ಶ್ರೀ ಮಹಾಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಈ ದಿನ ನಾವು ಶುಕ್ರ ಜಯಂತಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೋಡೋಣ. ನಮ್ಮ ಭಾರತೀಯ ಜ್ಯೋತಿಷ್ಯದಲ್ಲಿ ಶುಕ್ರ ಅಥವಾ ಶುಕ್ರ ಗ್ರಹ ಏನಿದೆ ಅದು 9 ಗ್ರಹಗಳಲ್ಲಿ ಬಹಳ ಪ್ರಮುಖವಾಗಿರುವಂಥದ್ದು. ಏಕೆಂದರೆ ಶುಕ್ರನ ಕಾರಕತ್ವಗಳನ್ನು ನೋಡಿದ್ರೆ ಅದರ ಒಂದು ಪ್ರಾಮುಖ್ಯತೆ ಗೊತ್ತಾಗುತ್ತೆ. ಇಲ್ಲಿ ಸೃಜನಶೀಲತೆಗೆ, ಸಂತಾನೋತ್ಪತ್ತಿಗೆ, ಪ್ರೀತಿ ಮತ್ತು ಪ್ರೇಮಕ್ಕೆ, ವಿವಾಹಕ್ಕೆ, ಐಷಾರಾಮಿ ಜೀವನಕ್ಕೆ, ಹಾಗೆ ನಮ್ಮಲ್ಲಿರುವಂಥ ಕಲಾ ಪ್ರಕಾರಗಳು, ಅದರಲ್ಲಿ ಸಂಗೀತ, ನಾಟ್ಯ ಇತ್ಯಾದಿಗಳಿಗೆ ಶುಕ್ರ ಕಾರಕನಾಗಿರ್ತಾನೆ. ಮತ್ತು ನಮ್ಮ ಸ್ವಂತ ಮನೆಯಾಗಲಿ, ನಮಗೆ ಬೇಕಾಗಿರುವಂಥ ವಾಹನ ಆಗಲಿ, ಹಾಗೆ ಆಡಂಬರದ ಜೀವನ, ರೇಷ್ಮೆ ಬಟ್ಟೆ, ಮನರಂಜನೆ, ಸೌಂದರ್ಯ, ಇದಕ್ಕೆಲ್ಲ ಕೂಡ ಕಾರಕನಾಗಿರುವಂಥವನು ಶುಕ್ರ. ಹಾಗಾಗಿನೇ ಜೀವನದಲ್ಲಿ ವ್ಯಕ್ತಿ ಬಹಳ ಆಡಂಬರದ ಜೀವನವನ್ನು ನಡೆಸ್ತಾ ಇದ್ದಾರೆ, ಹಾಗೆ ಆಕರ್ಷಕ ವ್ಯಕ್ತಿತ್ವ ಇದೆ ಅಂತ ಹೇಳಿದ್ರೆ ಅದಕ್ಕೆ ಶುಕ್ರ ಬಹಳಷ್ಟು ಮಟ್ಟಿಗೆ ಕಾರಣನಾಗ್ತಾನೆ. ಹಾಗಾಗಿ ಆಕರ್ಷಣ ಲಕ್ಷಣಗಳಾಗಲಿ, ಹಾಗೆ ಮನಸ್ಸಿಗೆ ಸದಾ ಹಿತವನ್ನು ಬಯಸುವಂಥದ್ದು, ಹಾಗೆ ತುಂಬ ಕಂಫರ್ಟ್ ಝೋನಲ್ಲಿರುವಂಥ ವ್ಯಕ್ತಿಗಳಿಗೆ ಶುಕ್ರನ ಒಂದು ಪ್ರಭಾವ ತುಂಬ ಇರುತ್ತೆ, ಶುಕ್ರನ ಅನುಗ್ರಹ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾವು ಒಂದು ಶ್ರೀಮಂತಿಕೆಯ ಜೀವನವನ್ನು ನಡೆಸಬೇಕು ಅಂತ ಹೇಳಿದ್ರೆ ಶುಕ್ರ ಬಹಳಷ್ಟು ಮಟ್ಟಿಗೆ ನಮಗೆ ಅನುಗ್ರಹಪೂರ್ವಕವಾಗಿರಬೇಕು. ಹಾಗೆ ಜಾತಕದಲ್ಲಿ ಬಲವಾದಂತಹ ಶುಕ್ರ ಭೌತಿಕ ವರ್ಚಸ್ಸನ್ನು ಹೆಚ್ಚಿಸ್ತಾನೆ, ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡ್ತಾನೆ ಅನ್ನುವಂಥ ಒಂದು ವಿಚಾರ ಇದೆ. ಹಾಗಾಗಿನೇ ಶುಕ್ರ ದೋಷಪೂರಿತನಾಗಿದ್ದರೆ ಅಂತಹ ವ್ಯಕ್ತಿ ಕೆಟ್ಟ ಸ್ವಭಾವವನ್ನು ಹೊಂದಿರ್ತಾರೆ, ಅಷ್ಟು ಆಕರ್ಷಕವಾಗಿರಲ್ಲ. ಹಾಗೆ ಹರಿದ ಅಥವಾ ಹಳೆಯ ಬಟ್ಟೆಗಳನ್ನು ಧರಿಸುವಂಥದ್ದು, ಇನ್ನು ಹೊಲಸು ಹೊಲಸಾಗಿ ಇರುವಂಥದ್ದು, ಇನ್ನು ಯಾವುದೇ ರೀತಿಯ ಕಲಾ ಪ್ರಕಾರಗಳಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು, ಇದೆಲ್ಲ ಶುಕ್ರನ ಅವಕೃಪೆಗೆ ಕಾರಣವಾಗುವಂಥ ಸಂದರ್ಭಗಳು. ಹಾಗೆ ಶುಕ್ರ ದೂಷಿತನಾಗಿದ್ದರೆ ವಿವಾಹದಲ್ಲಿ ಆಸಕ್ತಿ ಇರಲ್ಲ, ವಿವಾಹದ ಜೀವನ ಕೂಡ ಸ್ವಲ್ಪ ಅಡೆತಡೆಗಳಿಂದ ಕೂಡಿರುತ್ತೆ, ಇನ್ನು ಲೈಂಗಿಕ ಶಕ್ತಿಯಲ್ಲಿ ಸಮಸ್ಯೆಗಳಿರುತ್ತೆ. ಹಾಗಾಗಿನೇ ಇಂತಹ ದುಷ್ಪರಿಣಾಮಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳಿಕ್ಕೆ ಕೆಲವೊಂದು ಕುತೂಹಲಕಾರಿಯಾದಂಥ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಇಲ್ಲಿ ಶುಕ್ರನನ್ನು ನಾವು ಬಲಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಬೇಕು. ಹಾಗೆ ತಪ್ಪದೆ ನಿಯಮಿತವಾಗಿ ಸ್ನಾನ ಮಾಡಬೇಕು. ಆ ಸ್ನಾನಕ್ಕೆ ಸ್ವಲ್ಪ ಸುಗಂಧ ಭರಿತವಾದಂತಹ ಸಾಮಗ್ರಿಗಳನ್ನು ಬೆರೆಸಿ ಸ್ನಾನ ಮಾಡಬೇಕು. ಇನ್ನು ಪ್ರತಿದಿನ ಸ್ನಾನ ಮಾಡಿ ಸ್ವಚ್ಛವಾದಂತಹ ಬಟ್ಟೆಗಳನ್ನು ಧರಿಸಬೇಕು. ಅದರಲ್ಲೂ ಉಗುರುಗಳನ್ನು, ಕೂದಲನ್ನು ನಾವು ಸ್ವಚ್ಛವಾಗಿ ಚಿಕ್ಕದಾಗಿ ಇಟ್ಕೊಳ್ಬೇಕು. ಹಾಗೆ ಸಾಧ್ಯವಾದಷ್ಟು ಬಿಳಿಯ ಬಟ್ಟೆಗಳನ್ನೇ ಧರಿಸಬೇಕು. ಇನ್ನು ಶುಕ್ರನನ್ನು ಮೆಚ್ಚಿಸಲಿಕ್ಕೆ ಸುಗಂಧ ದ್ರವ್ಯವನ್ನು ಹಚ್ಚಿಕೊಳ್ಳುವಂಥದ್ದು ಬಹಳ ಮುಖ್ಯ. ಅದರಲ್ಲೂ ಶುಕ್ರವಾರದ ದಿನ ಬಿಳಿಯ ಬಣ್ಣದ ಬಟ್ಟೆಗಳನ್ನೇ ಧರಿಸಿದ್ರೆ ತುಂಬ ಅನುಕೂಲ. ಹಾಗೆ ಶುಕ್ರನನ್ನು ಬಲಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ 2 ಏಲಕ್ಕಿಯನ್ನು ನೀರಿನಲ್ಲಿ ಹಾಕಿ ಆ ನೀರು ಅರ್ಧ ಕಡಿಮೆ ಆಗುವವರೆಗೆ ಕುದಿಸಿ ಆ ಏಲಕ್ಕಿ ನೀರನ್ನು ಬೆರೆಸಿ ಸ್ನಾನ ಮಾಡಿ ಪ್ರತಿದಿನ ಮಾಡಿದ್ರೆ ಶುಕ್ರನ ಅನುಗ್ರಹ ಉಂಟಾಗುತ್ತೆ ಅನ್ನುವಂಥದ್ದನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗೆ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಅಂತ ಹೇಳಿ ಕನಿಷ್ಠ 21 ಬಾರಿ ಅಥವಾ 108 ಬಾರಿ ಪಠಣ ಮಾಡಿ ಸ್ನಾನ ಮಾಡಿದ್ರೆ ಉತ್ತಮ ಫಲಗಳು ಸಿಕ್ಕತ್ತೆ. ಹಾಗೆ ಹಸುವಿನ ಶುದ್ಧ ತುಪ್ಪವನ್ನು ನೀವು ಯಾವುದೇ ಒಂದು ದೇವಾಲಯಕ್ಕೆ ದಾನ ಮಾಡಿದ್ರೆ ಅಥವಾ ಸ್ವಂತ ಅಡಿಗೆಯಲ್ಲಿ ಅದನ್ನು ನಿಯಮಿತವಾಗಿ ಬಳಸಿದ್ರೆ ಅಲ್ಲಿ ಶುಕ್ರನ ಪರಿಣಾಮಗಳನ್ನು ಧನಾತ್ಮಕವಾಗಿ ಹೆಚ್ಚಿಸಿಕೊಳ್ಳಿಕ್ಕೆ ಸಹಾಯಕವಾಗುತ್ತೆ. ಹಾಗೆ ಸುಗಂಧ ದ್ರವ್ಯಗಳನ್ನು ಬಳಸುವಂಥದ್ದು, ಇನ್ನು ಬೆಳ್ಳಿಯ ಆಭರಣಗಳನ್ನು ಹೆಚ್ಚು ಹೆಚ್ಚು ಬಳಸೋದ್ರಿಂದ ಕೂಡ ಶುಕ್ರನ ಅನುಗ್ರಹ ಉಂಟಾಗುತ್ತೆ. ಇನ್ನು ಶುಕ್ರಗ್ರಹದ ಮಂತ್ರ ಓಂ ಶುಂ ಶುಕ್ರಾಯ ನಮಃ, ಇದನ್ನು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ಶುಕ್ರನ ಕಾರಕತ್ವಗಳು ಬಲಗೊಳ್ಳುತ್ತೆ. ಹಾಗೆ ಸ್ತ್ರೀಯರಿಗೆ, ಅದರಲ್ಲೂ ಯುವತಿಯರಿಗೆ ವಿಶೇಷವಾಗಿ ಬಿಳಿಯ ಆಭರಣಗಳನ್ನು, ಬಿಳಿಯ ವಸ್ತ್ರಗಳನ್ನು ಮತ್ತು ಬಿಳಿಯ ಆಹಾರ ಪದಾರ್ಥಗಳನ್ನು ದಾನವಾಗಿ ನೀಡಬೇಕು. ಇನ್ನು ವಿಶೇಷವಾಗಿ ಯುವತಿಯರು ತೊಳೆಯದೇ ಇರುವಂಥ ಬಟ್ಟೆಗಳನ್ನು ಎಂದೂ ಕೂಡ ಧರಿಸಬಾರದು. ಇದರಿಂದ ನಕಾರಾತ್ಮಕ ಫಲಿತಾಂಶಗಳು ಉಂಟಾಗುತ್ತೆ. ಹಾಗೆ ನಿಮ್ಮ ಜೇಬಿನಲ್ಲಿ ಅಥವಾ ನಿಮ್ಮ ಪರ್ಸಿನಲ್ಲಿ ಒಂದು ಬೆಳ್ಳಿಯ ತುಣುಕನ್ನು ಇಟ್ಕೊಳ್ಳುವಂಥದ್ದು ತುಂಬ ಉತ್ತಮ. ಹಾಗೆ ಯಾರ ಜಾತಕದಲ್ಲಿ ದುರ್ಬಲ ಅಥವಾ ದೋಷಪೂರಿತವಾದಂಥ ಶುಕ್ರ ಇದ್ದಾನೋ ಅಂಥವರು ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಮುಂದೆ ಹೋಗಬೇಕು. ಇನ್ನು ಮತ್ತೊಂದು ಪರಿಣಾಮಕಾರಿಯಾದಂತಹ ಒಂದು ಪರಿಹಾರ ಅಂತ ಹೇಳಿದ್ರೆ ಮೊಸರನ್ನ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡುವಂಥದ್ದು, ಹಾಗೆ ಮೊಸರಿನಿಂದ ಮಸಾಜ್ ಮಾಡಿಕೊಳ್ಳುವಂಥದ್ದು, ಇದು ಅತ್ಯಂತ ಪ್ರಮುಖವಾದಂತಹ ಒಂದು ಪರಿಹಾರ. ಇದರಿಂದ ದೇಹದ ಸೌಂದರ್ಯ ವರ್ಧನೆಯೂ ಆಗುತ್ತೆ, ದೇಹದಲ್ಲಿರುವಂತಹ ಕೊಳೆ ನಿವಾರಣೆಯಾಗುತ್ತೆ, ಜೊತೆಗೆ ಶುಕ್ರನನ್ನು ಬಲಪಡಿಸಿದಂತಾಗುತ್ತೆ. ಇನ್ನು ಶುಕ್ರನ ನಕಾರಾತ್ಮಕತೆಯನ್ನು ನಿವಾರಣೆ ಮಾಡಲಿಕ್ಕೆ ಮನೆಯನ್ನು ಸಾರಿಸುವಂತಹ ಸಂದರ್ಭದಲ್ಲಿ ಗೋಮೂತ್ರವನ್ನು ಸ್ವಲ್ಪ ಬೆರೆಸಿ ಮನೆಯನ್ನು ಒರೆಸಬೇಕು. ಹಾಗೆ ಶುಕ್ರನನ್ನು ಬಲಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಸಹೋದರರೊಂದಿಗಿರುವಂತಹ ಸಂಬಂಧ ಏನಿದೆ ಅದನ್ನು ನೀವು ಚೆನ್ನಾಗಿಟ್ಕೊಳ್ಬೇಕು. ನವಗ್ರಹಗಳಲ್ಲಿ ಶುಕ್ರನಿಗೆ ಸಂಬಂಧಪಟ್ಟಂತಹ ಧಾನ್ಯ ಅವರೆ. ಈ ಅವರೆಯನ್ನು ನಿಯಮಿತ ಸಂದರ್ಭದಲ್ಲಿ ದಾನ ಮಾಡೋದ್ರಿಂದ ವಿಶೇಷವಾಗಿ ಶುಕ್ರನ ಅನುಗ್ರಹವನ್ನು ಪಡ್ಕೊಳ್ಬೇಕು. ಹಾಗಾಗಿ ಶುಕ್ರನ ಶುಭ ಫಲಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ, ಐಷಾರಾಮಿಯಾಗಿ ಆನಂದದಾಯಕವಾದಂತಹ ಜೀವನ ಇರಬೇಕು ಅಂತ ಹೇಳಿದ್ರೆ ಈಗ ಹೇಳಿದಂತಹ ಕೆಲವೊಂದು ಪರಿಹಾರ ಕ್ರಮಗಳನ್ನು ಅನುಸರಣೆ ಮಾಡಿ ಶುಕ್ರನ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಹಾಗೆ ಶುಕ್ರನ ಕಾರಕತ್ವದಲ್ಲಿ ಬಹಳ ವಿಶೇಷವಾಗಿರುವಂತಹ ಪ್ರೀತಿ, ಪ್ರೇಮ, ಮನರಂಜನೆ, ಆಡಂಬರದ ಜೀವನ, ವಿವಾಹ, ಫಲವತ್ತತೆ, ಇದಕ್ಕೆ ಯಾವುದೇ ರೀತಿಯ ಕೊರತೆ ಅನ್ನುವಂಥದ್ದು ಇರಲ್ಲ. ಸ್ವಲ್ಪ ನಿಧಾನ ಆದರೂ ಕೂಡ ಶಾಶ್ವತವಾದಂತಹ ಫಲವನ್ನು ಶುಕ್ರ ಕೊಡ್ತಾನೆ. ಎಲ್ಲಿ ಶುಕ್ರ ಇದ್ದಾನೋ ಅಲ್ಲಿ ಸಂಪತ್ತಿನ ಲಕ್ಷ್ಮಿ ಇದ್ದೇ ಇರ್ತಾಳೆ ಅನ್ನುವಂಥದ್ದು. ಅದಕ್ಕಾಗಿಯೇ ಶುಕ್ರವಾರಗಳಂದು ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಸಂಜೆಯ ಸಮಯದಲ್ಲಿ ಮನೆಯಲ್ಲಿ ಲಕ್ಷ್ಮಿಗೆ ಕರ್ಪೂರದ ಅಥವಾ ತುಪ್ಪದ ಆರತಿಯನ್ನು ಮಾಡುವಂಥದ್ದು ಬಹಳ ಮುಖ್ಯ. ಈ ಒಂದು ಕ್ರಮಗಳನ್ನು ಅನುಸರಣೆ ಮಾಡುವುದರ ಜೊತೆಗೆ ನೀವು ಮನೆಯ ಮುಂಭಾಗಿಲು, ಮನೆಯ ಮುಖ್ಯ ದ್ವಾರದ ಹೊಸ್ತಿಲು ಇದನ್ನು ಪ್ರತಿನಿತ್ಯ ನೀವು ತೊಳೆದು ಅದಕ್ಕೆ ಪೂಜೆಯನ್ನು ನೆರವೇರಿಸುವಂಥದ್ದನ್ನು ಮಾಡಬೇಕು. ಇನ್ನು ಮನೆಯಲ್ಲಿ ತುಳಸಿ ಗಿಡವನ್ನು ಇಡೋದ್ರಿಂದ ಕೂಡ, ಅದಕ್ಕೆ ನಿತ್ಯ ಪೂಜೆಯನ್ನು ಮಾಡೋದ್ರಿಂದ ಕೂಡ ಶುಕ್ರನ ಅನುಗ್ರಹ ಉಂಟಾಗುತ್ತೆ. ಹಾಗಾಗಿ ನಿಮ್ಮ ಹಿರಿಯರು ಹೇಳೋ ಪ್ರಕಾರ ಮನೆಯಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡೋದ್ರಿಂದ, ಯಾವ ಕ್ರಮಗಳನ್ನು ಅನುಸರಣೆ ಮಾಡೋದ್ರಿಂದ ಮನೆ ಸಮೃದ್ಧಿಯಾಗಿರುತ್ತೆ, ಮನೆಯಲ್ಲಿ ಬಡತನ ಇರಲ್ಲ ಅಂತ ಹೇಳ್ತಾರೋ ಆ ಎಲ್ಲ ಕ್ರಮಗಳನ್ನು ಕೂಡ ಅನುಸರಣೆ ಮಾಡಿ ಖಂಡಿತ ಶುಕ್ರನ ಅನುಗ್ರಹ ಉಂಟಾಗುತ್ತೆ, ನಿಮ್ಮ ಜೀವನ ಆನಂದದಾಯಕವಾಗಿರುತ್ತೆ. ಶುಕ್ರನ ಅನುಗ್ರಹ ತಮ್ಮೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ, ನಿಮ್ಮ ಜೀವನ ಸುಭಿಕ್ಷವಾಗಿರಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.